ಹಾಯ್ ಚಾಂಪಿಯನ್ಸ್, ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ವಿ ಅಂದರೆ ಆ ಮೊಬೈಲಲ್ಲಿ ಕ್ರೋಮ್ ಅಪ್ಲಿಕೇಶನ್ ಇದ್ದೇ ಇರುತ್ತೆ, ಓಕೆನಾ? ಆ ಕ್ರೋಮ್ ಆ್ಯಪಲ್ಲಿ ಯಾವುದೇ ಥರನಾದ ಬ್ಯಾಡ್ ವಿಡಿಯೋಸ್ ಮತ್ತು ಬ್ಯಾಡ್ ಇಮೇಜಸ್ ಬರದೇ ಇರೋ ಥರ ಯಾವ ಥರ ಸೆಟ್ಟಿಂಗ್ಸಲ್ಲಿ ಆ ಆಪ್ಷನನ್ನು ಬ್ಲಾಕ್ ಮಾಡ್ಬೋದು ಅಂತ ನೋಡೋಣ, ಓಕೆನಾ? ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಇವಾಗ ನೋಡಿ, ಕ್ರೋಮ್ ಆ್ಯಪಲ್ಲಿ, ಓಕೆನಾ, ಕ್ರೋಮ್ ಆ್ಯಪ್ ಓಪನ್ ಮಾಡಬೇಕು. ಓಪನ್ ಮಾಡಿದ್ಮೇಲೆ ಮೇಲ್ಗಡೆ ತ್ರೀ ಡಾಟ್ಸ್ ಲೈನ್ ಇದೆ ನೋಡಿ, ಆ ಲೈನ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ, ಆ ಸೆಟ್ಟಿಂಗ್ಸಲ್ಲಿ ಕ್ಲಿಕ್ ಮಾಡಬೇಕು. ಆ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡಿದಾಗ ಕೆಳಗಡೆ ಬಂದರೆ ಇಲ್ಲಿ ನೋಡಿ, ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Next use secure DNS ಅಂತಿದೆ ನೋಡಿ, ಆ ಯೂಸ್ ಸೆಕ್ಯೂರ್ DNS ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ use your current service provider ಅಂತಿದೆ ನೋಡಿ. ಆ ಆಪ್ಷನ್ ಆನ್ ಆಗಿದ್ದರೆ ನಿಮ್ಮ ಗೂಗಲ್ ಕ್ರೋಮಲ್ಲಿ ಬ್ಯಾಡ್ ವಿಡಿಯೋಸ್ ಮತ್ತು ಬ್ಯಾಡ್ ಇಮೇಜಸ್ ಮತ್ತು ಬ್ಯಾಡ್ ವೆಬ್ಸೈಟ್ಗಳು ಓಪನ್ ಆಗುತ್ತೆ. ಆ ಚೂಸ್ ಎನಾದರ್ ಪ್ರೊವೈಡರ್ ಅಂತ ಇನ್ನೊಂದು ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಕಸ್ಟಮೈಸ್ಡ್ ಅಂತ ಇದೆ ಅಲ್ವಾ, ಆ ಕಸ್ಟಮೈಸ್ಡ್ ಮೇಲೆ ಕ್ಲಿಕ್ ಮಾಡಿ. ಆ ಕ್ಲಿಕ್ ಮಾಡಿದಾಗ ಇನ್ನೂ ಕೆಳಗಡೆ ಬಂದರೆ ಕ್ಲೀನ್ ಬ್ರೌಸಿಂಗ್ ಬ್ರ್ಯಾಕೆಟಲ್ಲಿ ಫ್ಯಾಮಿಲಿ ಫಿಲ್ಟರ್ ಅಂತ ಇದೆ ನೋಡಿ, ಆ ಆಪ್ಷನನ್ನು ಕ್ಲಿಕ್ ಮಾಡಿ. ಇನ್ ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡಿ ಬ್ಯಾಕ್ ಬಂದರೆ ಸಾಕು, ನಿಮ್ಮ ಫೋನಲ್ಲಿ ಗೂಗಲ್ ಕ್ರೋಮಲ್ಲಿ ಯಾವುದೇ ಥರನಾದ ಬ್ಯಾಡ್ ವಿಡಿಯೋಸ್ ಮತ್ತು ಬ್ಯಾಡ್ ಇಮೇಜಸ್ ಬರೋದಿಲ್ಲ, ಓಕೆನಾ? ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.